ಮೇಡಮ್, ಇವತ್ತು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ಯಾವ ಥರ ಮಾಡ್ತೀರಿ?
ಸರ್, ನಮ್ಮ ಕಾಲೇಜ್ನಲ್ಲಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಜೋರಾಗಿ.
ಪ್ರತಿ ವರ್ಷದಂತೂ ಈ ವರ್ಷನೂ ಸತತವಾಗಿ ಒಂದು ವಾರಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಪ್ರತಿ ದಿನಾನೂ ಒಂದೊಂದ್ ತರ ಉಡುಪುಗಳನ್ನ ಹಾಕೊಂಡ್ ಬರೋದು. ಇವತ್ತೇನಿದೆ ಟ್ರೆಡಿಷನಲ್ ಡೇ ಅಂತ ಮಾಡ್ತಾ ಇದ್ವಿ. ಅಂದ್ರೆ ಹಳ್ಳಿ ಸೊಗಡಿನ ಬಗ್ಗೆ ವಿದ್ಯಾರ್ಥಿಗಳಿಗೆ ಒಂದು ಶಿಕ್ಷಣವನ್ನು, ಹಳ್ಳಿ ಜೀವನ ಹೇಗಿರುತ್ತೆ ಅದನ್ನ ತೋರಿಸ್ಕೊಡ್ಬೇಕನ್ನೋ ಇದರಿಂದ ವಿದ್ಯಾರ್ಥಿಗಳೆಲ್ಲರೂ ಹಳ್ಳಿ ಸೀರೆ, ಹಳ್ಳಿ ಕಲ್ಚರ್ನ ಎತ್ತಿ ತೋರಿಸುವ ಸಲುವಾಗಿ ಚಕ್ಡಿ ಮತ್ತು ಟ್ರ್ಯಾಕ್ಟರ್ನ ತಗೊಂಡ್ ಬಂದು ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಅದರ ಜೊತೆಗೆ ಹಳ್ಳಿ ಊಟವನ್ನು, ರೊಟ್ಟಿ, ಬದ್ನಿಕಾಯಿ ಪಲ್ಯ, ಸೊ ಹಳ್ಳಿದ ಏನಿರುತ್ತಲ್ಲ ಅದೆಲ್ಲ ಐಟಮ್ಸ್ ನಮ್ಮ ವಿದ್ಯಾರ್ಥಿಗಳು ಕಟ್ಕೊಂಡ್ ಬಂದು ಇವತ್ತು ತುಂಬಾ ಅದ್ದೂರಿಯಾಗಿ ನಾವು ಈ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ನಮ್ಮ ವಿದ್ಯಾರ್ಥಿಗಳು ಖುಷಿಯಿಂದ ಇವತ್ತ ಏನು ಏನ ಸಾಂಪ್ರದಾಯಿಕ ಅಂದ್ರೆ ಹಳ್ಳಿ ಟ್ರೆಡಿಷನಲ್ ಅನ್ನ ಎತ್ತಿ ತೋರಿಸುವ ಸಲುವಾಗಿ ಏನ್ ಮಾಡ್ತಾ ಇದಾರೆ, ಈ ಹಬ್ಬವನ್ನು ನಾವು ಆಚರಿಸ್ತಾ ಇದೀವಿ ಸರ್.
ತಮ್ಮ ಹೆಸರು?
ಶಾರದಾ ಅಂತ, ಶಾರದಾ ಭೀಮನ್ಗೌಡರ್.
ಅಲ್ಲ, ಇವತ್ತು ನೀವು ಇದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ಈಗ ನಿಮ್ಗೆ ಇದ್ರೊಳಗೆ ಭಾಗವಹಿಸಿ ತಮ್ಗೆ ಹೇಗೆ ಅನಿಸ್ತಾ ಇದೆ?
ಹಾ ಸರ್, ತುಂಬಾ ಖುಷಿ ಆಗ್ತಾ ಇದೆ ಸರ್. ಯಾಕಂದ್ರೆ ನಮ್ ನಾವು ದಿನ ಯೂನಿಫಾರ್ಮ್ ಮೇಲೆ ಬರ್ತಿದ್ವಿ, ಇವತ್ತು ಹಳ್ಳಿ ಸಾಂಪ್ರದಾಯಿಕ ಉಡುಗೆ ಮೇಲೆ ಬಂದಿದೀವಿ. ಇವತ್ತೇನೋ ಒಂಥರ ಡಿಫ್ರೆಂಟ್ ಆಗಿ ಕಾಣಿಸಾತೀವಿ, ಚಲೋ ಕಾಣಿಸಾತೀವಿ. ನಮ್ ಭಾರತದೊಳಗ ಎಲ್ಲರ ನಮ್ಮ ಕನ್ನಡ ಸಂಸ್ಕೃತಿ ಉಳ್ದೈತಂತಂದ್ರ ಅದು ನಮ್ ಕರ್ನಾಟಕದಾಗ. ಕರ್ನಾಟಕದಾಗ ಎಲ್ಲರ ನಮ್ದ ಇದ ಹಳ್ಳಿ ಸೊಗಡು ಉಳ್ದಿತ್ತಂತಂದ್ರೆ ಇದು ನಮ್ ಧಾರವಾಡ ಜಿಲ್ಲಾ ಒಳಗ. ನಮ್ ಧಾರವಾಡ ಜಿಲ್ಲಾ ಒಳಗ ಎಲ್ಲರ ನಮ್ದ ಕನ್ನಡ ಸಂಸ್ಕೃತಿ ಮತ್ತ ಹಳ್ಳಿ ಸೊಗಡು ಉಳ್ದಿತ್ತಂತಂದ್ರೆ ಅದು ನಮ್ ಛತ್ರಪತಿ ಶಿವಾಜಿ ಕಾಲೇಜ್ ಒಳಗ ಅಂತ ಹೇಳ್ ಹೇಳ್ತೀನಿ ಸರ್.
ಇದರಿಂದ ಏನು ಕಲೀಲಿಕ್ಕೆ ಸಿಕ್ತು ನಿಮ್ಗೆ?
ಏನಿಲ್ಲ ಸರ್, ನಾವು ಹೆಣ್ಮಕ್ಳಂತಂದ್ರೆ ಹಿಂಗೆ ಇರ್ಬೇಕು ಸರ್. ಈ ಮಾಡರ್ನ್ ಜೀನ್ಸ್ ಅದು ಇದು ಡೈಲಿ ನೋಡೇ ನೋಡ್ತೀವಿ. ಇವತ್ತು ಎಕ್ಸ್ಟ್ರಾ ಚೆನ್ನಾಗ್ ಕಾಣಿಸ್ತಾ ಇದೀರಿ, ಹಿಂಗೆ ಇರಿ ಅಂತ ಹೇಳ್ತೀನಿ ಸರ್.
ನಿಮ್ಮ ಹೆಸರು?
ಲಕ್ಷ್ಮಿ ಅಂತ.